ದೇಶದಲ್ಲಿ ಕೋಟ್ಯಂತರ ಜನ ಶುಗರ್ ಕಾಯಿಲೆ ಅಥವಾ ಮಧುಮೇಹದಿಂದ ಬಳಲ್ತಾ ಇದ್ದಾರೆ. ಮಧುಮೇಹಿಗಳು ಹೆಚ್ಚಾಗಿ ಬಳಸುವ ಎಂಪಾಗ್ಲಿಫ್ಲೋಜಿನ್ ಮಾತ್ರೆಗಳನ್ನು ಲಕ್ಷಾಂತರ ಬಡವರಿಗೆ ಖರೀದಿಸಲು ಆಗುವುದಿಲ್ಲ. ಹೀಗಾಗಿ ಇಂಥವರಿಗೆ ಈಗ ಸರ್ಕಾರದಿಂದ ಬಂಪರ್ ಸುದ್ದಿಯೊಂದು ಹೊರಬಿದ್ದಿದೆ. ಶುಗರ್ ಕಾಯಿಲೆಯಿಂದ ಬಳಲ್ತಾ ಇರುವವರು ಹೆಚ್ಚಾಗಿ ಬಳಸುವ ಎಂಪಾಗ್ಲಿಫ್ಲೋಜಿನ್ ಮಾತ್ರೆಯು ಇಂದಿನಿಂದ 60 ರೂಪಾಯಿ ಬದಲು 9 ರೂಪಾಯಿಗೆ ಸಿಗಲಿದೆ. ಇದರಿಂದ ಗ್ರಾಹಕರಿಗೆ ಒಂದು ಮಾತ್ರೆಯಿಂದ 51 ರೂಪಾಯಿ ಉಳಿದಂತಾಗಲಿದೆ. ದೇಶೀಯ ಔಷಧಿಯ ಕಂಪನಿಗಳು ಗಮನಾರ್ಹವಾಗಿ ಕಡಿಮೆ ವೆಚ್ಚದಲ್ಲಿ ನೀಡಲಿವೆ. ಎಂಪಾಗ್ಲಿಫ್ಲೋಜಿನ್ ಮಾತ್ರೆಯು ಇನ್ನು ಕೇವಲ 9 ರೂಪಾಯಿಗೆ ಸಿಗ್ತಾ ಇದೆ. ಮಾರ್ಚ್ 11ರಿಂದ ಔಷಧಿಯ ಬೆಲೆ ಪ್ರತಿ ಮಾತ್ರೆಗೆ 60 ರೂಪಾಯಿಗಳಿಂದ 9 ರೂಪಾಯಿಗೆ ಇಳಿದಿದೆ. ಈ ಕ್ರಮವು ಲಕ್ಷಾಂತರ ಮಧುಮೇಹ ರೋಗಿಗಳಿಗೆ ಹೆಚ್ಚು ಅಗತ್ಯವಾದ ಪರಿಹಾರವನ್ನು ತರುವ ಭರವಸೆಯನ್ನು ನೀಡುತ್ತೆ. ಜರ್ಮನ್ ಔಷಧಿಯ ಕಂಪನಿ ಬೊಹರಿಂಗ್ ಇಂಜೆಲ್ ಹೈಮ್ಸ್ನ ಪೇಟೆಂಟ್ ಮಾರ್ಚ್ 11ರಂದು ಮುಕ್ತಾಯಗೊಂಡ ನಂತರ ಈ ಬೆಳವಣಿಗೆ ಉಂಟಾಗಿದೆ. ಇದು ಭಾರತೀಯ ಕಂಪನಿಗಳಿಗೆ ತಮ್ಮದೇ ಆದ ಬ್ರ್ಯಾಂಡ್ಗಳ ಅಡಿಯಲ್ಲಿ ಔಷಧಿಯನ್ನ ಪರಿಚಯಿಸಲು ಅನುವು ಮಾಡಿಕೊಟ್ಟಿದೆ. ಭಾರತದಲ್ಲಿ 10.1 ಕೋಟಿಗೂ ಹೆಚ್ಚು ಜನರು ಮಧುಮೇಹದಿಂದ ಬಳಲ್ತಾ ಇದ್ದು, ಅನೇಕರು ಔಷಧಿಗಳ ವೆಚ್ಚದ ಹೊರೆಯನ್ನ ಎದುರಿಸ್ತಾ ಇದ್ದಾರೆ. ಈ ಬೆಲೆ ಕಡಿತವು ರೋಗಿಗಳಿಗೆ ಅಗತ್ಯವಾದ ಆರ್ಥಿಕ ಪರಿಹಾರವನ್ನ ಒದಗಿಸುತ್ತೆ. ದೇಶದ ಪ್ರಮುಖ ಔಷಧೀಯ ಕಂಪನಿಗಳಾದ ಮ್ಯಾನ್ಕೈಂಡ್ ಫಾರ್ಮ್, ಟೊರೆಂಟ್, ಅಲ್ಕೆಮ್, ಡಾಕ್ಟರ್ ರೆಡ್ಡಿ ಮತ್ತು ಲುಪಿನ್ ಸೇರಿವೆ. ವಿಶೇಷ ಏನಪ್ಪಾ ಅಂತಂದ್ರೆ, ಮ್ಯಾನ್ಕೈಂಡ್ ಫಾರ್ಮ್ ಈ ಔಷಧಿಯನ್ನ ನಾವೀನ್ಯಕಾರ ಕಂಪನಿಗಿಂತ 90%ರಷ್ಟು ಕಡಿಮೆ ಬೆಲೆಗೆ ನೀಡಲು ಯೋಚಿಸಿದೆ. ಮಧುಮೇಹ ಮತ್ತು ಹೃದ್ರೋಗ ಮತ್ತು ದೀರ್ಘಕಾಲದ ಮೂತ್ರಪಿಂಡದ ಕಾಯಿಲೆಯಂತಹ ಅದರ ಸಂಬಂಧಿತ ಪರಿಸ್ಥಿತಿಗಳನ್ನು ನಿರ್ವಹಿಸುವಲ್ಲಿ ಎಂಪಾಗ್ಲಿಫ್ಲೋಜಿನ್ ಮಾತ್ರೆ ನಿರ್ಣಾಯಕ ಪಾತ್ರವನ್ನ ವಹಿಸುತ್ತೆ.